ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡನಬಾಗಿಲು ಮುಳಬಾಗಿಲು ತಾಲೂಕಿನ ಬಲ್ಲಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಗ್ಗನಹಳ್ಳಿ ಗ್ರಾಮದಲ್ಲಿನ ಪುರಾಣ ಪ್ರಸಿದ್ಧ ದರ್ಗಾ ಇದ್ದು, ಹಜರತ್ ಸೈಯದ್ ಹಾಜಿ ಮೋಸಾ ಇಬ್ರಾಹಿಂ ಸಾಹಬವ ಮೆಕ್ಕಿ ಬಾದ್ಶಾ ಉರೂಫ್ ಶಾಹಿನ್ ಶಾ ಬವಾ ದರ್ಗಾದಲ್ಲಿ ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಮತ್ತು ಶನಿವಾರಗಳಂದು ಉರುಸ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ದರ್ಗಾವು ಸುಮಾರು ಶತಮಾನಗಳ ಇತಿಹಾಸವನ್ನು ಹೊಂದಿದೆ ಎಂಬುದು ಇಲ್ಲಿನ ಜನರ ನಂಬಿಕೆಯಾಗಿದ್ದು, ಬಾಬಾರವರ ಭಕ್ತಾದಿಗಳು ಜಿಲ್ಲೆಯ ಎಲ್ಲರೂ ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಾಬಾರ ಆಶೀರ್ವಾದವನ್ನು ಪಡೆಯಲು ತಿಳಿಸಿದರು. ಈ ಸಂದರ್ಭದಲ್ಲಿ ಬಾಬಾರ ಗಂಧೋತ್ಸವ ಮತ್ತು ಕವಾಲಿ ಕಾರ್ಯಕ್ರಮವನ್ನು ಆಯೋಜಿಸಿರುವುದಾಗಿ ಆಯೋಜಕರು ತಿಳಿಸಿದರು. ಮಹ್ಮದ್ ರಫೀಕ್ ಮತ್ತು ಸೈಯದ್ ಸನಾವುಲ್ಲರವರು ತಾಲೂಕಿನ ಸರ್ವರಿಗೂ ಸ್ವಾಗತವನ್ನು ಕೋರಿದರು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮೊಹಮ್ಮದ್ ರಫೀಕ್ ಅಹಮದ್ ಚಿಶ್ತಿ ಖಾದ್ರಿ ಅಂತ ಹೇಳ್ಬಿಟ್ಟು ನಾನು ಈಗ ಸದ್ಯಕ್ಕೆ ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ. ನಮ್ಮ ತಾತ ಮತ್ತು ನಮ್ಮ ತಂದೆಯವರ ಕಾಲದಿಂದ ಅವರೆಲ್ಲ ಮುಳಬಾಗದಲ್ಲೇ ವಾಸಿಯಾಗಿದ್ದರು. ಕೆಲವು ನಮ್ಮ ಸ್ವಂತ ಒಂದು ಇದ್ರಗಳಿಂದ ನಾವು ಬೆಂಗಳೂರಿಗೆ ಶಿಫ್ಟ್ ಆಗಿದ್ವಿ. ಅದಾದ ನಂತರ ಇಲ್ಲಿ ಪ್ರಮುಖವಾಗಿ ಈ ಒಂದು ದರ್ಗಾದಲ್ಲಿ ಅಂದರೆ ಸೈಯದ್ ಹಜರತ್ ಹಾಜಿ ಮಕ್ಕಿ ಮೂಸಾ ಇಬ್ರಾಹಿಂ ಅಲಿಯಾಸ್ ಶಹಿನ್ಶಾ ಬಾವಾಜಿ ರಹಮತುಲ್ಲಾ ಅಂತ ಹೇಳ್ಬಿಟ್ಟು ಈ ದರ್ಗಾ ಇಲ್ಲಿ ಈ ಕಗ್ಗನಹಳ್ಳಿ ಇಲ್ಲಿ ಬಲ್ಲಮ್ಮ ಬಲ್ಲಂ ಪಕ್ಕ ಕಗ್ಗನಹಳ್ಳಿ ಹತ್ರ ಮುಳಬಾಗಿಲು ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ಅನ್ನುವಂತಹ ಈ ದರ್ಗಾ ಇದು. ಇದು ಸುಮಾರು ಬಂದ್ಬಿಟ್ಟು ಎಂಟುನೂರು ವರ್ಷಗಳ ಹಿಂದೆ ಈ ದರ್ಗಾ ಇಲ್ಲಿ ಇದ್ದಿರೋದು. ಅಂದ್ರೆ ಕೆಲವೊಂದು ಕಾರಣಗಳಿಂದ ಈ ದರ್ಗಾ ಎಲ್ರಿಗಿಂತ ಕಣ್ಮರೆ ಆಗಿತ್ತು, ಯಾರಿಗೂ ಗೊತ್ತಿರಲಿಲ್ಲ ಇದ್ರ ಬಗ್ಗೆ ಹೇಗಿದೆ ಏನಿದೆ ಅಂತ ಹೇಳ್ಬಿಟ್ಟು. ಸುಮಾರು ಒಂದು ಇನ್ನೂರು ವರ್ಷಗಳ ಹಿಂದೆ ಈ ದರ್ಗಾ ಒಂದು ತನ್ನಷ್ಟು ತಾನೇ ಒಂದು ಜಮೀನಿನಿಂದ ಹಾಗೆ ಮೇಲೆ ಬಂದಿತ್ತು. ಆವಾಗ ಇಲ್ಲಿರುವಂತಹ ಕಗ್ಗಳ್ಳಿರುವಂತಹ ಗ್ರಾಮಸ್ಥರಲ್ಲಿ ಈ ನಮ್ಮ ಇಲ್ಲಿ ಗಂಗಮ್ಮ ಅವರು ಮತ್ತು ಶ್ರೀನಿವಾಸ್ ಅವರು ಅಂತ ಕೆಲವರು ಇಲ್ಲಿ ವಾ ಇಲ್ಲಿ ಸ್ಥಳೀಯರಿದ್ರು. ಅವರು ನಮ್ಮ ಇದರ ಬಗ್ಗೆ ಬಂದು ನಮಗೆ ನಮ್ಮ ತಾತ ಮತ್ತೆ ನಮ್ಮ ತಂದೆಯವರಿಗೆ ಇದರ ಬಗ್ಗೆ ತಿಳಿಸಿ, ಅದಾದ ನಂತರ ಈ ದರ್ಗಾವನ್ನು ನಾವು ಆ ಆ ಕಾಲದಿಂದ ನಾವು ಇದನ್ನ ನೋಡ್ಕೊಂಡು ಬರ್ತಾ ಇದ್ದೀವಿ. ಅಂದ್ರೆ ಹಾಜಿ ಮಕ್ಕಿ ಮೂಸಾ ಇಬ್ರಾಹಿಂ ಶಹಿನ್ಶಾ ಬಾವಾ ಅವರ ಹಿನ್ನೆಲೆ ಏನಂತ ಹೇಳಿದ್ರೆ, ಇವರು ಮುಳಬಾಗಿಲಿನಲ್ಲಿರುವಂತಹ ಹಜರತ್ ಸೈಯದ್ ಹೈದರ್ ಶಾ ಅವರ ಹಲಂದರ್ಗಳಲ್ಲಿ ಇವರು ಒಬ್ಬರು ಆಗಿರುತ್ತಾರೆ. ಅವರು ಅವ್ರ ಜೊತೆಗೆ ಬಂದು ಇಲ್ಲಿ ಈ- ಈ ಒಂದು ಜಾಗದಲ್ಲಿ ಇದ್ರು. ಅದೇ ಇದು ಕೆಲವೊಂದು ವರ್ಷಗಳಿಂದ ಇದು ಕಣ್ಮರೆಯಾಗಿತ್ತು. ಅನಂತರ ನಾವು ಒಂದು ಇನ್ನೂರು ವರ್ಷಗಳ ಹಿಂದೆ ಇದ್ರ ನಮ್ಮ ಇದ್ರ ಬಗ್ಗೆ ನಮಗೆ ಎಲ್ಲ ತಿಳಿದು ಬಂದ ನನ್- ನಂತರ ನಾವಾಗ್ಲಿ, ನಮ್ಮ ತಂದೆಯವರಾಗ್ಲಿ, ನಮ್ಮ ಆ- ಆ ಕಾಲದಿಂದ ನಾವು ಇದನ್ನ ನೋಡ್ಕೊಂಡು ಇದ್ರ ಇದಕ್ಕೆ ಈ ಪೂಜೆ ಪರಮಾಸ್ತ್ರಗಳು ಎಲ್ಲಗಳನ್ನು ಮಾಡ್ಕೊಂಡ್ ಬರ್ತಾರೆ. ಇಲ್ಲಿ ಸಾವಿರಾರು ಭಕ್ತಗಳು ಬರ್ತಾರೆ. ಇಲ್ಲಿ ಈ ಭಕ್ತಗಳಿಗೆ ಕೆಲವರಿಗೆ ಇಲ್ಲಿ ಆ, ಎಷ್ಟೋ ಜನರಿಗೆ ಕ್ಯಾನ್ಸರ್ ಇದ್ದಂತಹ ಪೇಷಂಟ್ಗಳು ಚೆನ್ನಾಗಾಗಿದ್ದಾರೆ. ಕೆಲವರು ಎಷ್ಟೋ ಏನೇನೋ ರೋಗಗಳಿರುವಂತಹ ಚ- ಆ, ರೋಗಿಗಳಿಗೆಲ್ಲ ಇಲ್ಲಿ ಬಾಬಾ ಅವರ ಒಂದು ಕರುಣೆಯಿಂದ ಎಲ್ಲರಿಗೂ ಚೆನ್ನಾಗಾಗಿದೆ. ತದಾದ ನಂತರ ಇಲ್ಲಿ ಸುಮಾರು ನಾವು ಆ ವರ್ಷಗಳಿಂದ ಈ ಉರುಸ್ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷವೂ ಸಹ ಹದ್ ಹದಿನೇಳು ಮತ್ತೆ ಹದಿನೆಂಟಿಗೆ ಉರುಸ್ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೇವೆ. ಮತ್ತೆ ಹದಿನೇಳರಂದು ನಾವು ಸೋಮವಾರ ಶುಕ್ರವಾರದಂದು ಬಂದ್ಬಿಟ್ಟು ಈ ಈ ಗಂಧನ ಪೂಜೆಯ ಒಂದು ನೂರಾಣಿ ಸಂದಲ್ ಅಂತ ಇರುತ್ತೆ, ಆ ಸಂದಲವನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತೆ ಹದಿನೆಂಟು ತಾರೀಕು ಮುಳಬಾಗಿಲಿಂದ ನಾವು ಮುದುವ ಮುಳಬಾಗಿಲು ಬೈಪಾಸ್ನಿಂದ ಗಂಧನದ ಒಂದು ಇದು ತಗೊಂಡು ಹೈದರ್ ಸಬ್ದರ್ ದರ್ಗಾ ಹತ್ರ ಬಂದು ಅಲ್ಲಿಂದ ನಾವು ಈ ಕಗ್ಗನಹಳ್ಳಿವರೆಗೆ ಗಂಧನದ ಒಂದು ಅದ್ದೂರಿಯಾಗಿ ಉರುಸ್ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಇಲ್ಲಿವರೆಗೆ ಬರ್ತೀವಿ. ತದಾದ ನಂತರ ಅದೇ ದಿನ ಇಲ್ಲಿ ಖವಾಲಿ ಕಾರ್ಯಕ್ರಮವೂ ಸಹ ಇರುತ್ತೆ. ಮತ್ತೆ ಕೆಲವೊಂದು ಗೆಸ್ಟ್ಗಳು ಇಲ್ಲಿ ಬರ್ತಾರೆ. ಆ ಆ ಒಂದು ದಿವಸ ಆ ಕೆಲವರಿಗೆ ನಾವು ಇನ್ವೈಟ್ ಮಾಡಿದ್ದೀವಿ, ಅವರು ಸಹ ಈ ಬಾಬಾವರ ಆಶೀರ್ವಾದ ಪಡೆಯಕ್ಕೆ ಬರ್ತಾರೆ. ಆದ್ದರಿಂದ ತಾವುಗಳು ಮುಳಬಾಗಿಲು ತಾಲೂಕು ಮತ್ತು ಕೋಲಾರ ಜಿಲ್ಲೆಯ ತಾಲೂಕಿನ ಕೋಲಾರ ಜಿಲ್ಲೆಯಲ್ಲಿರುವಂತಹ ವಾಸಿಗಳು ಎಲ್ಲರೂ ಈ ಈ ಉರುಸ್ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಅದ್ದೂರಿ ಕಾರ್ಯಕ್ರಮವನ್ನು ನಡೆಸಿ ಇಲ್ಲಿ ಬಾಬಾ ಬಂದು ಬಾಬಾ ಅವರ ಒಂದು ಎಲ್ಲರೂ ಬಾಬಾ ಅವರ ಒಂದು ಆಶೀರ್ವಾದ ಪಡೆದುಕೊಳ್ಬೇಕು ತಮ್ಮಲ್ಲಿ ನಾನು ಕೇಳ್ಕೊಂತೇನೆ.
ಸರ್, ಇಲ್ಲಿ ಕಗ್ಗನಹಳ್ಳಿಗೆ ಬರ್ಬೇಕಂದ್ರೆ ಬೆಂಗಳೂರಿಂದ ಬರುವಂತ ಯಾವ ರೀತಿ ಬರ್ಬೇಕು?
ಹ್ಮ್ ನಾವು ಕಗ್ಗಲಿಂದ ಬೆಂಗಳೂರಿಂದ ಕಗ್ಗಲಿಗೆ ಬರ್ಬೇಕಾದ್ರೆ ನಾವು ಮ- ಬೆಂಗಳೂರಿಂದ ಮುಳಬಾಗಲು ಮುಳಬಾಗಿಲಿಂದ ಬಂದ್ಬಿಟ್ಟು ಅಲ್ಲಿಂದ ಕೆ ಜಿ ಎಫ್ ಹೋಗೋ ಬಸ್ಸಲ್ಲಿ ಹತ್ಕೊಂಡ್ರೆ ನಾವು ಇಲ್ಲಿ ಕಗ್ಗಲ್ಲಿ ಇಳ್ಕೊಂಡು ನಡ್ಕೊಂಡು ಬಂದ ತಕ್ಷಣ ಇಲ್ಲಿಂದ ದರ್ಗಾ ಕಾಣಿಸುತ್ತೆ. ಮುಳಬಾಗಲಿಂದ ಬಂದ್ಬಿಟ್ಟು ಮುಳಬಾಗಿಲಿಂದ ಕೆ ಜಿ ಎಫ್ ಹೋಗೋ ದಾರಿಯಲ್ಲಿ ಬಲ್ಲಂ ಗೇಟ್ ಅಂತ ಒಂದು ಬಸ್ ಸ್ಟಾಪ್ ಇದೆ. ಆ ಬಲ್ಲಂ ಗೇಟ್ ಹತ್ರ ಇಳ್ಕೊಂಡು ರೈಟ್ಗೆ ಬಂದ ತಕ್ಷಣ ಕಗ್ಗನಹಳ್ಳಿ ಊರಿದೆ, ಅದೇ ಊರಲ್ಲಿ ಈ ದರ್ಗಾ ಒಂದು ಇಲ್ಲಿ ಇರುತ್ತದೆ.
ತಾಲೂಕಿನಲ್ಲಿರುವಂತಹ ಜನತೆಗೆ ಮತ್ತು ಬಾಬಾ ಅವರ ಭಕ್ತರಿಗೆ ಈ ಒಂದು ದರ್ಗಾ ದರ್ಗಾ ಬಗ್ಗೆ ತಿಳಿಸ್ಬೇಕಂದ್ರೆ ಏನ್ ಹೇಳಕ್ಕೆ?
ಒಟ್ಟಾಗಿ ಈ ಬಾಬಾ ಒಂದು ಹಿನ್ನೆಲೆ ಹೇಳಬೇಕಾದರೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಈ ಬಾಬಾನ ನಂಬ್ಕೊಂಡು ಯಾರು ಈ ಕಗ್ಗನಹಳ್ಳಿಗೆ ಬಂದ್ಬಿಟ್ಟು ಬಾಬಾ ಅವರ ಒಂದು ಆಶೀರ್ವಾದ ಪಡೆಯೋಕೆ ಬರ್ತಾರೆ, ಇದುವರೆಗೆ ಬಾಬಾ ಅವರ ಅವರ ಕೈಯನ್ನು ಬಿಡಲಿಲ್ಲ. ಯಾರು ನಂಬಿಕೆ ಪಡ್ಕೊಂಡು ಏನೇ ಒಂದು ಹರಕೆ ಹೊತ್ತಿದ್ರು ಆ ಎಲ್ಲಾ ಹರಕೆಗಳು ಪೂರ್ಣವಾಗಿದೆ. ಆದ್ರಿಂದ ತಾವುಗಳು ಬಂದ್ಬಿಟ್ಟು ಬಾಬಾ ಅವರ ಹತ್ರ ತಮಗಿರುವ ತೊಂದರೆಗಳನ್ನು ಬಾಬಾ ಹತ್ರ ಕೇಳ್ಕೊಂಡು ತಮಗಿರುವ ತೊಂದರೆಗಳು ನಿವಾರಿಸ್ಕೊಬೇಕು ಅಂತ ಹೇಳಿ ನಾನು ಹೇಳ್ತೀನಿ. ಮತ್ತು ಅದೇ ದಿವಸ ಹದಿನೆಂಟಿಗೆ ಬಂದುಬಿಟ್ಟು ಎಲ್ಲರೂ ಈ ಗಂಧನ ಪೂಜೆಯನ್ನು ಏನ್ ನಡೀತಾ ಇದೆ, ಎಲ್ಲರೂ ಬಂದುಬಿಟ್ಟು ಬಾಬಾ ಅವರ ಆಶೀರ್ವಾದ ಪಡಿಬೇಕಂತ ನಾನು ಕೇಳ್ಕೊಂತೀನಿ.